ಇಷ್ಟು ದಿನ Gruhalakshmi yojaneಯ ದುಡ್ಡು ಬಂದಿಲ್ಲ ಅಂದವ್ರಿಗೆ ಇನ್ಮೇಲೆ ಎರಡು ಸಾವಿರ ದುಡ್ಡು ನಿಮಗೆ ತಿಂಗಳು ಬರುತ್ತಿತ್ತಲ್ಲ, ಅದು ಟೋಟಲ್ ಆಗಿ ನಿಮಗೆ ಮೂರು ಕಂತ ಆರು ಸಾವಿರ ದುಡ್ಡು ಒಂದೇ ಸಲ ಬರುತ್ತಂತ ಗೃಹಲಕ್ಷ್ಮಿ ಸಚಿವೆ ಹೆಬ್ಬಾಳ್ಕರ್ ಅವರೇ ತಿಳಿಸಿದ್ರು ಅಂತ ಫ್ರೆಂಡ್. ಫ್ರೆಂಡ್ ಟೋಟಲ್ ಆಗಿ ಈ ಒಂದು ದುಡ್ಡು ಯಾವಾಗ ಬರುತ್ತೆ ಅನ್ನೋದಾದರೆ ದಿನಾಂಕ ಹನ್ನೊಂದು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತು ಐದರಂದು ಮಂಗಳವಾರ ದಿನ ನಿಮ್ಮೊಂದು ಬ್ಯಾಂಕ್ ಅಕೌಂಟಿಗೆ ಡೈರೆಕ್ಟಾಗಿ ದುಡ್ಡು ಬಂದು ಬೀಳಲಿದೆ ಫ್ರೆಂಡ್. ಫ್ರೆಂಡ್ ಟೋಟಲ್ ಆಗಿ ಇಪ್ಪತ್ತು ಎಂಟು ಜಿಲ್ಲೆಗೆ ಒಂದು ಕೋಟಿ ಇಪ್ಪತ್ತು ಮೂರು ಲಕ್ಷ ಅರ್ಜಿದಾರರಿಗೆ ಈ ಒಂದು ಯೋಜನೆ ಡೈರೆಕ್ಟಾಗಿ ನಿಮ್ಮ ಅವರ ಒಂದು ಬ್ಯಾಂಕ್ ಅಕೌಂಟಿಗೆ ಆರು ಸಾವಿರ ರೂಪಾಯಿ ಜಮಾ ಆಗಲಿದೆ. ಈ ಒಂದು ಮಾಹಿತಿ ನಿಮಗೆ ಏನಾದರೂ ಬೇಕಂತ ತಿಳ್ಕೊಬೇಡಿ, ಇದು ಗ್ಯಾರಂಟಿ, ಕರ್ನಾಟಕದ ಯೋಜನೆಯ ಗ್ಯಾರಂಟಿ. ಎರಡು ಸಾವಿರದಂತೆ ಮೂರು ಕಂತು ಟೋಟಲಾಗಿ ಆರು ಸಾವಿರ ದುಡ್ಡು ನಿಮ್ಮ ಒಂದು ಬ್ಯಾಂಕ್ ಅಕೌಂಟಿಗೆ ಡೈರೆಕ್ಟಾಗಿ ಬರಲಿದೆ ಫ್ರೆಂಡ್. ಫ್ರೆಂಡ್ ನೀವು ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಈ ಒಂದು ವಿಷಯ ನೀವು ಫಸ್ಟ್ ಟೈಮ್ ತಿಳ್ಕೊಂಡಿದ್ದಿದ್ರೆ ನಿಮ್ಮ ಫ್ರೆಂಡಿಗೂ ಕೂಡ ಶೇರ್ ಮಾಡಿ, ಇದನ್ನು ನಿಮ್ಮ ಫ್ರೆಂಡ್ ವಿಷಯ ತಿಳ್ಕೊಳ್ಳಿ. ಹಾಗೆ ಈ ನೀವ್ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದಿರಲ್ಲ, ನೋಡೋರೆಲ್ಲ ಸಬ್ಸ್ಕ್ರೈಬ್ ಬಟನ್ ಮಾಡಿ. ಇದೇ ರೀತಿ ಇಂಥ ಹಲವಾರು ವಿಡಿಯೋ ನಮ್ಮ ಚಾನಲ್ ಸಿಗ್ತಾ ಇರುತ್ತೆ ಫ್ರೆಂಡ್.